ಇವತ್ತು ಬೋರ್ವೆಲ್ ಕೊಡಿಸಿ ಆ ಬೋರ್ನಿಂದ ನೀರು ಹತ್ತಿರ ಆ ನೀರಿನಿಂದ ವ್ಯವಸಾಯದಲ್ಲಿ ಅಭಿವೃದ್ಧಿ ಆದರ್ಶವಾಗಿ ಉಳಿದ ಎಲ್ಲ ಆದರ್ಶವಾಗುತ್ತೆ ಸಾವಿನ ಜಾಸ್ತಿಯಲ್ಲಿ ಅಭಿವೃದ್ಧಿಗೆ ಹಾಕ್ತಾರೆ ಬಟ್ ನಮ್ಗೆಲ್ಲ ಆಗಲಿ ಅಂತ ಸರ್ಕಾರ ಈ ಮಧ್ಯೆ ಹಣವನ್ನು ಕೂಡಿಟ್ಟು ಒಳ್ಳೆ ಕೆಲಸಕ್ಕೆ ಉಪಯೋಗ ಮಾಡ್ಕೊಳ್ತಾ ಇದ್ದೀರಾ ಇದು ನಮ್ಗೆ ಉಪಯೋಗ ಆಗ್ತಾ ಇದ್ದಾರೆ

ಈ ಭಾಗ್ಯದಲ್ಲಿ ಬಂದು ಐದಾರು ಐದಾರ ಒಂದು ಜನರಲ್ಲಿ ದೇಶದ ಭಕ್ತಿ ಮತ್ತು ದೇಶ ಸ್ವತಂತ್ರದ ಬಗ್ಗೆ ಇದನ್ನು ಮೂಡಿಸ್ಲಿಕ್ಕೆ ಅರಿವನ್ನು ಮೂಡಿಸ್ಲಿಕ್ಕೆ ಇಲ್ಲಿ ಕಾಂಗ್ರೆಸ್ನ ಮಹಾ ಅಧಿವೇಶನ ಗಾಂಧೀಜಿಯವರು ತಮ್ಮ ಜೀವನದಲ್ಲಿ ಕಾಂಗ್ರೆಸ್ ಅಧಿವೇಶನದಲ್ಲಿ ಅಧ್ಯಕ್ಷ ಐ ಸಿ ಸಿ ಅಧ್ಯಕ್ಷ ಎಲ್ಲ ಮೊದಲೇ ಬಾರಿಗೆ ಅದಾದಮೇಲೆ ಅವರು ಬೇರೆ ಆಗಿ ಬಹಳಷ್ಟು ಐತಿಹಾಸಿಕವಾದಂಥ ಕಾರ್ಯಕ್ರಮವನ್ನ ನಾವು ಗಾಂಧಿ ಭಾರತ ನಮ್ಮ ದೇಶದಲ್ಲಿ ಗಾಂಧಿ ಆದರ್ಶ ತತ್ವ ಸಿದ್ಧಾಂತವನ್ನ ಮುಂದಿನ ಪೀಳಿಗೆಗೆ ನಾವು ಹೇಳ್ಕೊಡ್ಲಿಕ್ಕೆ ಆ ಒಂದು ನೂರು ವರ್ಷದ ಒಂದು ಸವಿ ನೆನಪಿಗೆ ದೇಶಭಕ್ತಿಯನ್ನ ಜಾಗೃತಗೊಳಿಸ್ಲಿಕ್ಕೆ ಈ ಒಂದು ಗಾಂಧಿ ಭಾರತವನ್ನು ಅಂತ ವಿಶೇಷವಾದಂತ ಕಾರ್ಯಕ್ರಮವನ್ನು